ನಮಸ್ಕಾರ ಗೈಸ್, ಇನಿ ನನ್ನ ಅಜ್ಜಿಲಾಗ ಬೈದೆ ಅಂತ ತೂವೊಲಿ ಪಿರವಡ್ದು ಮಸ್ತ್ ರಬ್ಬರ್ ದೈ ಪೂರ ಉಂಡು. ಸೊ ಈ ರಬ್ಬರ್ ದೈತ ಬಗ್ಗೆ ಬಂದ ದಾಯೆ ಅನ್ಪಂಡ ಅವೇ ಮೂಲ ಶಿಷ್ಟು ತೂನಾಗ ತೊಡ್ಡುವೆ ಜೇನುದ ಪೆಟ್ಟಿಗೆ ಉಂಡು. ಮುಲ್ತ ಒಂಜಿ ನೆಟ್ಟಿತ್ತೆ ಕುಲ್ಲುದಿಜ್ಜಿ. ಮೂಲ ಇಂಕ್ ತೂನ ಒಂಜಿ ದಾದ ಇಂಕ್ ಒಂಜಿ ನಾನ್ ಬಂಡ ಮೂಲ ಒಂಜಿ ಈ ಒಂಜಿ ಏರಿಯಾಡ್ ಮಿತ್ತ ರಬ್ಬರ್ದ ಜಾಗ ಇಪ್ಪುನ ನಂಕ್ ತುಪ್ಪ, ಜೇನುತುಪ್ಪ ಅನ್ಪೆರ್. ಮಸ್ತ್ ನಂಕ್ ಅವು ತಿಕ್ಕುಂಡು ನಂಕ್ ಈ ಜಾಗ ದಿನ. ದಾಯೆ ಪಂಡ ಈ ಟೈಮ್ ಇತ್ತೆ ರಬ್ಬರ್ದ ಪೂ ಪೂರ ಪೋಪುನಿ ಟೈಮ್, ಮಸ್ತ್ ಪೂ ಪೋತು ರಬ್ಬರ್ದ. ಸೊ ಐಟ್ ಪೂರ ಐಕ್ ಪರಾಗಸ್ಪರ್ಶ ಅದು ಐಕ್ ಹನಿ ತಿಕ್ಕುಂಡು ಐಕ್ ಫುಡ್. ಸೊ ಮುಲ್ಪ ಇತ್ತೆ ಈ ಒಂಜಿ ಏರಿಯಾಡ್ ಸಾಧಾರಣ ಒಂಜಿ 100 300 ಮುಟ್ಟ ಮುಲ್ಪ ಮನ್ಪೊಲಿ ಈ ಏರಿಯಾಡ್. ದಾಯೆ ಪಂಡ ನಂಕ್ ಆತೆ ಮುಲ್ಪ ನಂಕ್ ಮಸ್ತ್ ಜೇನುತುಪ್ಪ ನಂಕ್ ಸಂಗ್ರಹಣೆ ಆರೈಕ್ ಮಸ್ತ್. ದಾಯೆ ಪಂಡ ಐಕ್ ಓಕೆ, ಜೇನು ಕೃಷಿ ಜಾಸ್ತಿ ನಂಗೆ ಐಟ್ ಲಾಭ ಉತ್ಪತ್ತಿ ಕೂಡ ಈ ರಬ್ಬರ್ ಪ್ಲಾಂಟೇಶನ್ ಇಪ್ಪುಂಡು. ಆ ಜಾಗೆಡ್ ಮಾತ್ರ ನಂಗೆ ಜಾಸ್ತಿ ತುಪ್ಪ ಉತ್ಪಾದನೆ ಆಪುಂಡು. ನಂಗೆ ಜೇನು ಕೃಷಿ ಮನ್ಪೆ ಮಸ್ತ್ ಐಟ್ ರಿಸಲ್ಟ್ ಮಸ್ತ್ ಬರ್ಪುಂಡು. ನಮ್ಮ ಇಲ್ಲ ಸೈಡ್ ದೀಪ ಅಪ್ಪ ನಂಗೆ ಆತ ಐಕ್ ಪರಾಗ ಸ್ಪರ್ಶತೆ ಐತದ ತಿಕ್ಕುಜ ಐಕ್ ಹನಿಪುರ. ಸೊ ನಮ್ಮ ರಬ್ಬರ್ ಪ್ಲಾಂಟೇಶನ್ ಈ ನೆತ್ತಿ ಜಾಗಡ್ ಪೂರ ದೀಡ್ನ ಹೆಚ್ಚು ನಿಕ್ಲು ತೂವೊಲಿ. ಕೆಲವೊಬ್ಬರ ಮಸ್ತ್ ರಬ್ಬರ್ ಓಲ್ಡ್ ದೈ ಇಪ್ಪುಂಡು, ಐನ ತಿರ್ತು ಪೂರ ದೀದಿಪ್ಪುವೆರ್ ಲೈನ್. ಸೊ ಮುಲ್ಪ ಸಾಧಾರಣ ಒಂಜಿ 500 ಮಿತ್ತ್ ದೀವೊಲಿ ಮುಲ್ಪ ಸಾಧಾರಣ ಕೃಷಿ ಮನ್ಪು ನಾವು ಜೇನು ರಾತ್ ಮೇಂಟೈನ್ ಮಾಡ್ಬೋದು. ಬಟ್ ಏನೋ ಪನ್ನಿ ದಾಯೆ ಪಂಡ ಐನ ಪೂತ ಐನ ಪರಾಗ ಜಾಸ್ತಿ ನೆಟ್ ನಂಗೆ ಹನಿ ಉತ್ಪತ್ತಿ ಆಪುನಿ ರಬ್ಬರ್ದ ದೈತ್ ಮಾತ್ರ ನಂಗೆ ಮಸ್ತ್ ಒಂದು ಆಪುಂಡು. ನಮ್ಮ ಬಾಕಿ ಇಲ್ಲ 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 ಪ್ರದೀಪ. ಸೊ ಅವು ನಂಗೆ ತೋಟದ ವಡತ್ತನ ದಾದ ಒಂಜಿ ಮರತ್ತ ಫ್ರೂಟ್ಸ್ದ ಐತೆ ಅಲ್ಲಿ ಹೆಚ್ಚು ನೆತ್ತ ಪರಾಗಸ್ಪರ್ಶ ಮನ್ಪುಂಡು. ಜಾಸ್ತಿ ಓಲು ನಂಗೆ ರಬ್ಬರ್ದ ಒಂದು ತಿಕ್ಕುಂಡ ಅಲ್ಪ ನಂಗೆ ಮಸ್ತ್ ಬೆನಿಫಿಟ್, ಮಸ್ತ್ ನಂಗೆ ಹನಿ ತಿಕ್ಕುಂಡು ನಂಗೆ. ಸೊ ಈ ರಬ್ಬರ್ ಮೈನ್ ಅದು ಜೇನು ಕೃಷಿಗೆ ಮೈನ್ ಇಂಪಾರ್ಟೆಂಟ್. ರಬ್ಬರ್ದ ಒಂದೊಂಚಿನ ಜಾಗ ಬರ ಇತ್ತಂಡ ನಂಗೆ ಮಸ್ತ್ ಇಷ್ಟ ಉಂದು ಎಟ್ ಬೆನಿಫಿಟ್. ಅಂಚನೆ ನಮ್ಮ ಇಲ್ಲ ಕೈತಲ್ ಮೀನ್ ಏರಾನ ರಬ್ಬರ್ ಪ್ಲಾಂಟೇಶನ್ ಮೀನ್ ಇತ್ತಂಡ ನಮ್ಮ ಇಲ್ಲ ಕೈದಿಂದ ಈ ಜೇನು ನೊಣ ಇಪ್ಪುಂಡು, ಕೆಲೆಂಜಿ ಪನ್ಪೆರ್. ಸೊ ಅವು ಆ ರಬ್ಬರ್ ದೈಕ್ ಪೋಪುಂಡು, ಐನ ಐನ ಇಪ್ಪುನ ಆ ಫುಡ್ ಐನ ಪತವಾರ್ಪುಂಡು, ಐನ ಜೇನು ಉತ್ಪತ್ತಿ ಮನ್ಪುಂಡು. ಓಕೆ, ಇನ್ನಿತ್ತ ಇನ್ಫಾರ್ಮೇಶನ್ ಜೇನು ಕೃಷಿತ ಬಗ್ಗೆ ಮನ್ಪುನಾಗ್ಲಿ ಒಂಜಿ ಎಲ್ಲಿ ಒಂಜಿ ಇನ್ಫಾರ್ಮೇಶನ್ ಯಾನಿಕ್ಲೆಗಿನ್ ಕೊರಿಯ. Okay guys, thank you, bye.